ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ರಂಗೇರಿದ್ದು 85 ವರ್ಷ ವಯಸ್ಸು ಮೇಲ್ಪಟ್ಟವರಿಂದ ಮನೆಯಲ್ಲಿಯೇ ಮತದಾನ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಅದರಂತೆ ಇಂದು ಮಹದೇವಪುರ ಕ್ಷೇತ್ರದ ಮಂಡೂರು ಗ್ರಾಮದ ಶತಾಯುಷಿ ಪಟೇಲರ ಕಮಲಮ್ಮ ನಾರಾಯಣ ಸ್ವಾಮಿ ಎನ್ನುವ 103 ವರ್ಷದ ವೃದ್ಧೆ ಮನೆಯಲ್ಲಿಯೇ ಮತದಾನ ಮಾಡಿ ಗಮನ ಸೆಳೆದರು. ಬಳಿಕ ಮಾತನಾಡಿದ ಶತಾಯುಷಿ ಕಮಲಮ್ಮ ಅವರ ಪುತ್ರ ಶ್ರೀನಿವಾಸ್ ಗೌಡ ಅವರು, ಭಾರತ ದೇಶದಲ್ಲಿ ಮತದಾನ ಪ್ರಾರಂಭಗೊಂಡಾಗಿನಿಂದಲೂ ನಮ್ಮ ತಾಯಿ ಮತದಾನದ ಹಕ್ಕನ್ನ ಚಲಾಯಿಸುತ್ತಿದ್ದಾರೆ. ಅಂತಹ ಶತಾಯುಷಿ ಮತದಾರರು ನಮ್ಮ ಗ್ರಾಮದ ಹೆಮ್ಮೆ. ಮತದಾರರು ತಾವೆಲ್ಲರೂ ಇವರನ್ನ ಪ್ರೇರಣೆಯಾಗಿಟ್ಟುಕೊಂಡು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. ಈ ವೇಳೆ ಚುನಾವಣಾಧಿಕಾರಿ ನಟರಾಜ್, ಕಮಲಮ್ಮ ಅವರ ಮೊಮ್ಮಕ್ಕಳಾದ ಬಸವೇಗೌಡ, ವೆಂಕಟೇಗೌಡ, ಸೊಸೆ ಇಂದಿರಾ, ಮೊಮ್ಮಗ ತೇಜಸ್ಗೌಡ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕ್ವಶನ್ ಕೇಳಿ.
ಇವತ್ತು ಅದೇ ಮತ ಹಾಕಿದ್ದಾರೆ ಶತಾಯುಷಿಗಳು.
ಇವತ್ತು ಮತ ಹಾಕಿರೋ ನಮ್ಮ ತಾಯಿ ಅಯ್ಯಮ್ಮನಿಗೆ ಶತಾಯುಷಿ. ಅಯ್ಯಮ್ಮನ ಈ ಭಾರತ ಸರ್ಕಾರ ಯಾವತ್ತು ಚುನಾವಣೆ ತಗೊಂಬಂದ್ರು ಅವತ್ತು ಅಂದಿನಿಂದಲೂ ಮತ ಚಲಾಯಿಸ್ಕೊಂಡು ಬಂದಿದ್ದಾಳೆ. ಮತ್ತು ಇವತ್ತು ಈ ತನ್ನ ಹಕ್ಕನ್ನು ಚಲಾವಣೆ ಮಾಡಿದ್ದಾಳೆ. ವಿಶೇಷವಾಗಿ ಸರ್ಕಾರ ಇವತ್ತು ಇಂಥ ವಯಸ್ಸಾದವ್ರಿಗೆ ಇಂಥ ಅದ್ಭುತವಾದಂಥ ಅನುಕೂಲ ಮಾಡಿದ್ದಾರೆ. ತನ್ನ ಮಲಗಿರೋ ಜಾಗದಲ್ಲೇ ಆಯಮ್ಮ ಕೂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ, ಅಷ್ಟು ಪರಿಸ್ಥಿತಿಯಲ್ಲಿ ಬಂದು ಇವತ್ತು ಸರ್ಕಾರದವರು ಮತನ ಆಯಮ್ಮನಿಂದ ಪಡ್ಕೊಂಡು ಹೋಗಿದ್ದಾರೆ. ಅಂದರೆ ಇವತ್ತು ನಾನು ವಿಶೇಷವಾಗಿ ಈ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ನಮ್ಮ ತಾಯಿಯವರು ಎಲ್ಲ ಸರ್ಕಾರ ಆಡಳಿತ, ಬ್ರಿಟಿಷ್ ಆಡಳಿತವನ್ನು ನೋಡಿದ್ದಾರೆ, ರಾಜ ಮಹಾರಾಜರ ಆಡಳಿತ ನೋಡಿದ್ದಾರೆ, ರಾಜ್ಯ ಸರ್ಕಾರದ ಆಡಳಿತ ನೋಡಿದ್ದಾರೆ. ಇವತ್ತು ಇದು ಇಡೀ ಗ್ರಾಮಕ್ಕೆ ನಮ್ಮ ತಾಯಿ ಹಿರಿಯವರು, ಅತ್ಯಂತ ಹಿರಿಯವರು ಮತ ಚಲಾವಣೆ ಮಾಡಿದ್ದಾರೆ. ಇವತ್ತು ಈ ವಯಸ್ಸಿನಲ್ಲೂ ಮತದಾನ ಚಲಾವಣೆ ಮಾಡಿರೋದು ನಮ್ಮ ತಾಯಿ ಅದೃಷ್ಟ ಮತ್ತು ನಮ್ಮೆಲ್ಲರ ಸೌಭಾಗ್ಯ. ಇವತ್ತು ಈ ಸರ್ಕಾರಕ್ಕೆ ನಾನು ವಿಶೇಷವಾಗಿ ಮತ್ತೊಂದು ಸಾರಿ ಅವರಿಗೆ ಇಂಥ ವಯಸ್ಸಾದವರಿಗೆ ಈ ರೀತಿಯ ಸರ್ಕಾರ ಮಾಡಿರೋದು ಅತ್ಯಂತ ವಿಶೇಷವಾದ ಸಂಗತಿ. ಇದರಿಂದ ನನ್ನ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನು ನಾನು ಹೇಳ್ತೀನಿ.
ಅವ್ರ ಹೆಸರೇನು, ಅವ್ರ ಎಷ್ಟು ಏಜು
ಮತದಾನ ಅನ್ನೋದು ಎಷ್ಟು ಮುಖ್ಯ ಅನ್ನೋದು,
ನಮ್ಮ ತಾಯಿ ಹೆಸರು ಕಮಲಮ್ಮ, ಶತಾಯುಷಿ, 100 ದಾಟಿದ್ಬಿಟ್ಟಿದೆ.
ಅಂತ?
ವೋಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್.
ನಮಗೆ ಮೊಮ್ಮಕ್ಕಳು ಲೆಕ್ಕ ಹಾಕೊಳ್ಳಿ ನಮ್ಮ ತಾಯಿ ಅಂದಿದ್ದಾರೆ.
ಪ್ರತಿಯೊಬ್ಬರು ವೋಟ್ ಮಾಡಬೇಕು ಈ ಥರನೇ.
ಇದೇ ರೀತಿ ಯಾವರೇ ವಯಸ್ಸಾಗಿರಲಿ ಎಲ್ಲರೂ ಇದೇ ರೀತಿ ಮತವನ್ನು ಚಲಾಯಿಸ್ಬೇಕು. ಮತದಾನ ಆಧ್ಯಾತ್ಮಿಕವಾದಂಥ ಹಕ್ಕು. ನಾವು ಹೆಂಗೆ ಬೆಳಗ್ಗೆ ಸಾಯಂಕಾಲ ಊಟ ಮಾಡ್ತೀವಿ, ಹಾಗೆ ಮತ 5 ವರ್ಷಕ್ಕೊಂದು ಸಾರಿ ಮತ ಚಲಾವಣೆ ಮಾಡೋದು ನಮ್ಮ ಅಜನ್ಮ ಸಿದ್ಧ ಹಕ್ಕು. ಈ ಪ್ರಜಾಪ್ರಭುತ್ವದಲ್ಲಿ ಈ ಮತದಾನಕ್ಕೆ ಭಾರಿ ಅದ್ಭುತವಾದಂಥ ಬೆಲೆ ಇದೆ, ಬೆಲೆನೇ ಕಟ್ಟೋಕ್ಕಾಗಲ್ಲ ಇದಕ್ಕೆ. ಆದ್ದರಿಂದ ಇವತ್ತು ನಮ್ಮ ತಾಯಿಯವರು ವಿಶೇಷವಾಗಿ ಇವತ್ತು ಆ ಯಮ್ಮನ ನಾಳೆ ಕರ್ಕೊಂಡು ಹೋಗ್ಬೇಕಾದ್ರೆ ತುಂಬ ತೊಂದರೆ ಇತ್ತು, ಆಗ್ತಾ ಇರಲಿಲ್ಲ ಪಾಪ. ಅಂಥದ್ರಲ್ಲಿ ಇವತ್ತು ಮತದಾನ ಚಲಾವಣೆ ಮಾಡಿದ್ದಾರೆ. ಇದೇ ರೀತಿ ಎಲ್ಲರೂ ಇಂಥ ವಯಸ್ಸಾದವರು ಚಲಾವಣೆ ಹಕ್ಕನ್ನು ಚಲಾಯಿಸುವಾಗ ಯುವಕರು, ಮಧ್ಯ ವಯಸ್ಸಿನವರು ಎಲ್ಲರೂ ಮತ ಚಲಾವಣೆ ಮಾಡಿ ಇವತ್ತು ಈ ಸರ್ಕಾರನ ಯಶಸ್ವಿಗೊಳಿಸ್ಬೇಕಂತ ನಾನು ಹೇಳ್ತೀನಿ. ಮತ ಚಲಾವಣೆ ಮಾಡಬೇಕು, ಅದು ಮನುಷ್ಯನ ಹಕ್ಕು. ಈ ರೀತಿ ನಾನು ನಮ್ಮ ತಾಯಿಯವರು ವಯಸ್ಸಾಗಿದೆ, ಇಂಥ ವಯಸ್ಸಿನಲ್ಲೂ ಚಲಾವಣೆ ಮಾಡಿದ ಮತ ಹಕ್ಕನ್ನು ಚಲಾವಣೆ ಮಾಡಿರೋದು ಅದ್ಭುತ.
Okay, thank you.